7 ಗಂಟೆವರೆಗೂ ಒಂದು ಬಸ್ ಬರಲ್ಲ. ಆ ಮಕ್ಳು ಏನ್ ಮಾಡೋದು?
ಎಲ್ಲಿಂದ ಎಲ್ಲಿ ಹೋಗೋದು?
ಅಲ್ಲ, ಎಲ್ಲಿಂದ ಎಲ್ಲಿ?
ರಾಜ್ಯದಲ್ಲಿ ಶಕ್ತಿ ಯೋಜನೆ ಜಾರಿಯಾದ ನಂತರ ಬಸ್ಗಳು ಯಾವಾಗಲೂ ಫುಲ್ ರಶ್ ಇರುತ್ತವೆ. ಬಸ್ಗಳಲ್ಲಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಜಾಗ ಸಿಗುತ್ತಿಲ್ಲ. ಮುಂಜಾನೆ ಹಾಗೂ ಸಂಜೆ ವೇಳೆ ಬಸ್ಗಾಗಿ ಕಾಯುತ್ತಿದ್ರೂ ಬಸ್ ಇಲ್ಲದೆ ಪರದಾಡುವಂತಾಗಿದೆ. ಬಸ್ಗಳಿಗಾಗಿ ಕಾದು ಕಾದು ಸುಸ್ತಾದ ವಿದ್ಯಾರ್ಥಿಗಳು ಕೆಲವರು ನಡೆದುಕೊಂಡೇ ಶಾಲೆಗೆ ಹೋಗುತ್ತಿದ್ದಾರೆ. ಇನ್ನು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಂಚರಿಸುವ ಸಾರಿಗೆ ಬಸ್ಗಳು ಸರ್ವಿಸ್ ರಸ್ತೆಗೆ ಬಾರದೆ ನೇರವಾಗಿ ಹೆದ್ದಾರಿ ರಸ್ತೆಯ ಮೂಲಕ ಹೋಗುತ್ತವೆ. ಇದರಿಂದ ಬೇಸತ್ತ ವಿದ್ಯಾರ್ಥಿನಿಯರು ನಡು ರಸ್ತೆಯಲ್ಲಿ ಕುಳಿತು ದಿಢೀರ್ ಪ್ರತಿಭಟನೆ ನಡೆಸಿದ್ದಾರೆ.
ఆ పైన ఇరుకుడుదా పోయి పోయి అంత దిగు రావాల. మరుగుంట పోయినా పోండా. అదే ఇడిపోతా నాలుగు ఒక 2 అవర్లు నిలిపేస్తే
ಇಲ್ಲಿಗೆ ಕಳಿಸ್ತಾರಂತೆ.
ಬರ್ತಾರಂತ.
ಹ್ಞೂ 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 ಸರ್.
ಈ ಬಗ್ಗೆ ವಿದ್ಯಾರ್ಥಿನಿ ಲಾವಣ್ಯ ಮಾತನಾಡಿ, ವರ್ಲಕೊಂಡ ಗ್ರಾಮದಲ್ಲಿ ಚಿರತೆ ಕಾಣಿಸಿಕೊಂಡಿದ್ದು ನಡೆದುಕೊಂಡು ಹೋಗಲು ಭಯವಾಗುತ್ತದೆ. ಪ್ರತಿದಿನ ಇದೇ ಸಮಸ್ಯೆ ಆಗಿದೆ ಎಂದು ತಮ್ಮ ಅಳಲನ್ನು ತೋಡಿಕೊಂಡಿದ್ರು.
ಬೆಳಗ್ಗೆನೂ ಸಿಗಲ್ಲ ಬಸ್ಸುಗಳು, ಸಾಯಂಕಾಲನೂ ಬಸ್ಸುಗಳು ಸಿಗಲ್ಲ. ಬಸ್ಸುಗಳು ಬಂದ್ರೂ ಒಂದು ಬಸ್ಸೇನೋ ಎಲ್ಲರನ್ನೂ ಹತ್ತಿಸ್ಕೊಂಡು ಹೋಗುತ್ತೆ. ಮತ್ತೆ ಅದಾದ್ಮೇಲೆ ನಮ್ದೇನಾದ್ರೂ ಸ್ಕೂಲ್ ಲೇಟಾಗಿ ಬಿಟ್ಟಿದೆ ಅಂದ್ರೆ ನಮಗೆ ಬಸ್ಸಸ್ಸು ಬಂದ್ರೂ ಅವ್ರು ಸರಿಯಾಗಿ ಎಲ್ಲರನ್ನೂ ಹತ್ತಿಸ್ಕೊಂಡು ಹೋಗಲ್ಲ, ಹಂಗೆ ಡೋರ್ ಹಾಕ್ಬಿಡ್ತಾರೆ. ಅರ್ಧ ಜನ ಮಕ್ಕಳು ಡೋರಲ್ಲಿ ನಿಂತಿರ್ತಾರಲ್ವ, ಅವ್ರಿಗೇನಾದ್ರೂ ಬಿದ್ದರೆ ಏನಾಗ್ಬೇಕು ಅವರಿಗೆ? ಮತ್ತೆ ನಮ್ಮೂರಲ್ಲಿ ಚಿರತೆಗಳು ಬೇರೆ ಬಂದಿದ್ದಾವೆ. ಆ ರೋಡಲ್ಲಿ ಹೋಗೋರು ನಾವ್ ಹೆಂಗಿರ್ಬೇಕು? ಕೆರೆನಹಳ್ಳಿ ಅವರೆಲ್ಲ ಚಿರತೆ ಬಂದು ಮೊನ್ನೆ ಎಲ್ಲ ಜಿಂಕೆಗಳನ್ನೆಲ್ಲ ತಿನ್ಬಿಟ್ಟಿದ್ದಾವೆ.
ಊರಿಂದ ಯಾವ ಊರಿಗೆ?
ನಮಗೆ ಸಾಯಂಕಾಲನೂ ಅಷ್ಟೇ 6 ಗಂಟೆವರೆಗೂ ಸರಿಯಾಗಿ ಅರ್ಧ ಅರ್ಧ ಗಂಟೆಗೆ ಬಸ್ ಬಂದರೆ ಸಾಕು. ಬೆಳಗ್ಗೆನೂ ಅಷ್ಟೇ 10 ಗಂಟೆ ಒಳಗಡೆ 8 ಗಂಟೆ ಮೇಲೆ ನಮಗೆ ಸರಿಯಾಗಿ ಬಸ್, 8 ಗಂಟೆನೇ ಅಲ್ಲ 7 ಗಂಟೆಯಿಂದನೂ ಮಾರ್ನಿಂಗ್ ಕ್ಲಾಸಸ್ಗೆ ಹೋಗೋರು ಇದ್ದಾರೆ ನಮ್ಮ ಸ್ಕೂಲಲ್ಲೇ ಅಲ್ಲ, ಬಾಗೇಪಲ್ಲಿಯಲ್ಲೂ. ವರ್ಲಕೊಂಡದಿಂದ Chikkaballapur, ಬಾಗೇಪಲ್ಲಿ ಎಲ್ಲ ನಮಗೆ ಬೇಕು.
ಇನ್ನು ಬಾಗೇಪಲ್ಲಿ Chikkaballapur ಮಾರ್ಗದಲ್ಲಿ ನೂರಾರು ವಿದ್ಯಾರ್ಥಿಗಳು ಹೋಗುತ್ತಾರೆ. ಬೆಳಿಗ್ಗೆ ಮತ್ತು ಸಂಜೆ ಸಮಯದಲ್ಲಿ ಕಾದು ಕುಳಿತರೂ ಸರ್ವಿಸ್ ರಸ್ತೆಗೆ ಬಸ್ಗಳು ಬರುತ್ತಿಲ್ಲ. ಇದರಿಂದ ಆಕ್ರೋಶಗೊಂಡ ವಿದ್ಯಾರ್ಥಿಗಳಿಂದ ದಿಢೀರ್ ರಸ್ತೆ ತಡೆ ನಡೆಸಿದ್ರು. ಈ ಕುರಿತು ಹಲವು ಬಾರಿ ಬಾಗೇಪಲ್ಲಿ Chikkaballapur ಘಟಕಗಳ ಅಧಿಕಾರಿಗಳಿಗೆ ತಿಳಿಸಿದ್ರೂ ಅವರು ಗಮನಕ್ಕೆ ತಂದುಕೊಂಡಿಲ್ಲ. ಬಸ್ ಬಾರದೆ ಸಮಯಕ್ಕೆ ಸರಿಯಾಗಿ ಶಾಲೆ ಕಾಲೇಜುಗಳಿಗೆ ಹೋಗಲು ಆಗೋದಿಲ್ಲ. ಇದರಿಂದ ಪಾಠಗಳನ್ನು ಕೇಳಲು ಆಗುತ್ತಿಲ್ಲ. ಸಂಜೆ ಕತ್ತಲಲ್ಲಿ ಮನೆಗೆ ತೆರಳುವಂತೆ ಆಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ರು. Gudibande police sub inspector Ganesh ಸ್ಥಳಕ್ಕೆ ಭೇಟಿ ನೀಡಿ ವಿದ್ಯಾರ್ಥಿಗಳ ಮನವೊಲಿಸಿ ಕೆಎಸ್ಆರ್ಟಿಸಿ ಸಾರಿಗೆ ಘಟಕದ ಸಿಬ್ಬಂದಿ ಜೊತೆ ಫೋನ್ ಮೂಲಕ ಮಾತನಾಡಿದ ನಂತರ ಪ್ರತಿಭಟನೆ ಹಿಂಪಡೆದುಕೊಂಡರು. Manjunath B, E news TV, Gudibande.